Hi everyone, same street ಸ್ಟೈಲ್ನಲ್ಲಿ ಮತ್ತು ಸ್ವೀಟ್ ಸ್ಟಾಲ್ಗಳಲ್ಲಿ ಕೊಡೋ ರೀತಿಯಲ್ಲೇ Moongdal kachori ಅಥವಾ Hesarubele kachoriನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕಚೋರಿಗಳನ್ನು ಮನೆಯಲ್ಲಿ ಮಾಡ್ಕೊಳ್ಳೋದು ಕಷ್ಟ ಅಂತ ಅಂದ್ಕೊಂಡಿದ್ರೆ ತುಂಬಾ ಸಿಂಪಲ್ಲಾಗಿ ಸರಿಯಾದ ಅಳತೆಯಲ್ಲಿ ತುಂಬಾ ರುಚಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಮಾಡಿಕೊಂಡು ಒಂದು ವಾರ ಇಟ್ಟರು ಇಷ್ಟೇ ಕ್ರಿಸ್ಪಿಯಾಗಿರುತ್ತೆ ಮತ್ತು ಒಳಗಡೆ ಮಸಾಲೆ ಕೂಡ ಹಾಳಾಗಲ್ಲ. ಹಬ್ಬಗಳಿಗೆ ಯಾವುದಾದ್ರೂ ಸೆಲೆಬ್ರೇಷನ್ಗಳಿಗೆ ಮಾಡಿ ಇಟ್ಕೊಳ್ಬೋದು. ಈ ಕಚೋರಿಗೆ ಮೇನ್ ಟೇಸ್ಟ್ ಕೊಡೋದೇ ಅದ್ರ ಒಳಗಿನ ಸ್ಟಫಿಂಗ್. ಆ ಸ್ಟಫಿಂಗ್ನ ತುಂಬಾ ಫ್ಲೇವರ್ಫುಲ್ಲಾಗಿ ಹಾಗೆ ಹೊರಗಿನ ಲೇಯರ್ನ ಇಷ್ಟೇ ಕ್ರಿಸ್ಪಿಯಾಗಿ ಲೇಯರ್ಫುಲ್ಲಾಗಿ ಮಾಡೋದಕ್ಕೆ ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಎರಡು ಕಪ್ಪಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಅರ್ಧ ಮೈದಾ ಅರ್ಧ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು, ಇಲ್ಲ ಬರೀ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಅರ್ಧ ಟೀ ಸ್ಪೂನ್ ಉಪ್ಪು, ಅರ್ಧ ಟೀ ಸ್ಪೂನ್ ಅಜ್ವೈನ್ನ ಕೈನಲ್ಲಿ ಉಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಒಂದ್ಸಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಈ ರೀತಿ ಹೋಲ್ ಮಾಡಿ ಇದಕ್ಕೆ ಆರು ಟೇಬಲ್ ಸ್ಪೂನಷ್ಟು ಕರಗಿಸ್ಕೊಂಡಿರೋ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ತುಪ್ಪ ಹಾಕಿದ್ರೇ Kachori ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಲೇಯರ್ ಆಗಿ ಬರೋದು. ಈ ಹಿಟ್ಟನ್ನು ಮುಷ್ಟಿ ಕಡ್ದಾಗ ಈ ರೀತಿ ಉಂಡೆ ರೀತಿ ಆಯಿತು ಅಂದರೆ ಹಾಕಿರೋ ತುಪ್ಪದ ಕ್ವಾಂಟಿಟಿ ಸರಿ ಇದೆ ಅಂತ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಕಲಿಸ್ಕೊಳ್ಬೇಕು. ಈ ಹಿಟ್ಟನ್ನು ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ಹಾಗೆ ಹಿಟ್ಟು ತುಂಬ ತೆಳುನೂ ಇರಬಾರ್ದು. ಸಾಫ್ಟ್ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಳಿ. ಈಗಲೇ ಹಿಟ್ಟನ್ನು ತುಂಬ ನಾದೋ ಅವಶ್ಯಕತೆ ಇಲ್ಲ. ಈ ರೀತಿ ಸಾಫ್ಟಾಗಿ ಕಲಿಸ್ಕೊಂಡ್ಮೇಲೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋ ತನಕ ಹಿಟ್ಟನ್ನು ನೆನೆಲಿಕ್ಕೆ ಬಿಡೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ನಲ್ಲಿ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಜೀರಿಗೆ ಎರಡು ಟೀ ಸ್ಪೂನ್, ಹಾಗೆ ಸೋಂಪಿನ ಕಾಳು ಎರಡು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಕಿ ಲೈಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ತುಂಬ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋದೇನೂ ಬೇಡ. ಇದ್ರದ್ದು ಘಮ ಬರಲಿಕ್ಕೆ ಸ್ಟಾರ್ಟ್ ಆಗತ್ತಲ್ಲ, ಆವಾಗ ಫ್ಲೇಮ್ ಆಫ್ ಮಾಡಿ ಇದನ್ನು ಆರಿಸ್ಕೊಂಡು ಜಾರ್ಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ತುಂಬ ನೈಸ್ ಪೌಡರ್ ಮಾಡಬಾರ್ದು, ಈ ರೀತಿ ಫುಲ್ ತರಿ ತರಿಯಾಗಿ ಇರಲಿ. ಈ ಪೌಡರೇ ಈ ಕಚೋರಿಗೆ ಒಳ್ಳೆ ಘಮ ಮತ್ತು ರುಚಿ ಕೊಡೋದು. ಹಾಗೆ ಒಂದು ಕಪ್ಪಷ್ಟು ಹೆಸರುಬೇಳೆನ ಎರಡು ಗಂಟೆ ಮುಂಚೆನೇ ನೆನೆಸ್ಕೊಂಡಿದ್ದೀನಿ. ಈ Moongdal ಕಚೋರಿಗೆ ಹೆಸರುಬೇಳೆನ ಚೆನ್ನಾಗಿ ನೆನೆಸ್ಕೊಳ್ಬೇಕು. ಬೆರಳಲ್ಲಿ ಕಟ್ ಮಾಡಿದಾಗ ಕಟ್ ಆಗೋ ರೀತಿ ಇರಲಿ. ಹೆಸರುಬೇಳೆ ಗಟ್ಟಿ ಇದ್ದರೆ ಚೆನ್ನಾಗೇ ಆಗಲ್ಲ. ಈಗ ಇದ್ರದ್ದು ನೀರನ್ನೆಲ್ಲ ಬಸ್ದು ದೊಡ್ಡ ಜಾರ್ಗೆ ಹಾಕೊಳ್ಳಿ. ಸಣ್ಣ ಜಾರ್ಗೆ ಹಾಕಿದ್ರೆ ಫುಲ್ ನೈಸಾಗಿ ಗ್ರೈಂಡ್ ಆಗಿಬಿಡತ್ತೆ. ಈ ಕಚೋರಿಗೆ ಹೆಸರುಬೇಳೆನ ಪಲ್ಸ್ ಮೋಡ್ನಲ್ಲಿ ಜಸ್ಟ್ ಎರಡು ಸುತ್ತು ಗ್ರೈಂಡ್ ಮಾಡಿ ಫುಲ್ ತರಿ ತರಿಯಾಗಿ ರುಬ್ಕೊಳ್ಬೇಕು. ಈ ರೀತಿ ಇಡೀ ಕಾಳುಗಳು ಇದ್ರೂ ಪರವಾಗಿಲ್ಲ, ಆದರೆ ಫುಲ್ ನೈಸ್ ಆಗಬಾರ್ದು. ಈಗ ಒಂದು ಕಡಾಯಿಯಲ್ಲಿ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಜೀರಿಗೆ ಹಾಗೆ ಅರ್ಧ ಟೀ ಸ್ಪೂನ್ ಇಂಗು ಹಾಕಿ ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಇಂಗು ಹಾಕಿದ್ರೆ ಈ ಕಚೋರಿಗೆ ಒಳ್ಳೆ ಫ್ಲೇವರ್ ಕೊಡತ್ತೆ. ನಂತರ ಇದಕ್ಕೆ ಗ್ರೈಂಡ್ ಮಾಡ್ಕೊಂಡ ಪೌಡರ್ ಹಾಕಿ ಇದನ್ನು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಆಲ್ರೆಡಿ ನಾವು ಹುರ್ಕೊಂಡಿರೋದ್ರಿಂದ ತುಂಬ ಫ್ರೈ ಮಾಡ್ಕೊಳ್ಳೋದೇನೂ ಬೇಡ.
ಲೈಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಹೆಚ್ಕೊಂಡಿರೋ ಎರಡು ಹಸಿಮೆಣಸು ಮತ್ತು ಪೂರ್ತಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಒಂದು ಇಂಚು ಶುಂಠಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಶುಂಠಿನೂ ಕೂಡ ಒಳ್ಳೆ ಟೇಸ್ಟ್ ಕೊಡತ್ತೆ. ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಕಡಲೆ ಹಿಟ್ಟಿಂದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ಕಚೋರಿಗೆ ಒಳ್ಳೆ ಟೇಸ್ಟ್ ಕೊಡತ್ತೆ, ಹಾಗೆ ಮಸಾಲೆಗೆ ಒಳ್ಳೆ ಬೈಂಡಿಂಗ್ ಕೊಡತ್ತೆ. ಕಡಲೆ ಹಿಟ್ಟಿಂದು ಹಸಿ ವಾಸನೆ ಎಲ್ಲ ಹೋಗಿ ಒಳ್ಳೆ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗಿ ಈ ರೀತಿ ಅರಳಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇದಕ್ಕೆ ತರಿತರಿಯಾಗಿ ರುಬ್ಕೊಂಡಂಥ ಹೆಸರು ಬೇಳೆನ ಹಾಕಿ ಕಡಲೆ ಹಿಟ್ಟಿನ ಮಿಕ್ಸ್ಚರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಬ್ಕೊಂಡಂಥ ಹೆಸರು ಬೇಳೆಯಲ್ಲಿ ಸ್ವಲ್ಪ ನೀರಿನಂಶ ಇರುತ್ತಲ್ಲ, ಅದು ಫುಲ್ ಡ್ರೈ ಆಗೋ ತನಕ ಲೋ ಫ್ಲೇಮ್ನಲ್ಲಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೀರಿನಂಶ ಇತ್ತು ಅಂದರೆ ತುಂಬ ದಿನಗಳ ತನಕ ಇಟ್ಕೊಳ್ಳೋಕ್ಕೆ ಆಗಲ್ಲ. ಈ ರೀತಿ ನೀರಿನ ಅಂಶ ಎಲ್ಲ ಡ್ರೈ ಆದಮೇಲೆ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ಬೇಕು. ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ, ಖಾರಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, ಒನ್ ಟೇಬಲ್ ಸ್ಪೂನ್ ಸಕ್ಕರೆ ಹಾಕೊಳ್ಳಿ, ಅದು ಕೂಡ ಒಳ್ಳೆ ರುಚಿ ಕೊಡತ್ತೆ. ನಂತರ ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಪೌಡರ್, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಮ್ಚೂರ್ ಪೌಡರ್, ಕೊನೆಯದಾಗಿ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಕಸೂರಿ ಮೇಥಿ ಹಾಕಿ ಹಾಕಿರೋ ಮಸಾಲೆ ಎಲ್ಲ ಕಡಲೆ ಹಿಟ್ಟು ಹೆಸರುಬೇಳೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ. ಈ ಮಸಾಲೆನೇ ಕಚೋರಿಗೆ ಒಳ್ಳೆ ಘಮ ಮತ್ತು ಟೇಸ್ಟ್ ಕೊಡೋದು. ಸೇಮ್ ಸ್ಟ್ರೀಟ್ ಅಂಗಡಿ ಮತ್ತು ಸ್ವೀಟ್ ಸ್ಟಾಲ್ಗಳಲ್ಲಿ ಕೊಡೋ Kachori ಟೇಸ್ಟೇ ಇರುತ್ತೆ. ಈಗ ಈ ಮಸಾಲೆ ರೆಡಿಯಾಗಿದೆ. ಈ ಮಸಾಲೆನ ಆರಲಿಕ್ಕೆ ಬಿಡೋಣ. ಮಸಾಲೆಗೆ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದರೂ ಮಸಾಲೆ ಎಣ್ಣೆನ ಫುಲ್ ಅಬ್ಸರ್ವ್ ಮಾಡಿಕೊಂಡು ಸ್ವಲ್ಪನೂ ಎಣ್ಣೆ ಅಂತ ಅನ್ನಿಸ್ತಾ ಇಲ್ಲ. ಈಗ ಈ ಮಸಾಲೆದು ನಮಗೆ ಯಾವ ಸೈಜಿಂದು Kachori ಬೇಕೋ ಆ ಸೈಜಿಂದು ಉಂಡೆ ಮಾಡಿ ಇಟ್ಕೊಳ್ಳೋಣ. ನಾನಿಲ್ಲಿ ಇನ್ಮಿಕ್ಕಿದ್ದೆಲ್ಲ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೈದಾ ಹಿಟ್ಟನ್ನು ನೆನಿಲಿಕ್ಕೆ ಇಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ನೆಂದಿರತ್ತೆ. ಅದನ್ನು ಈಗ ಒಂದ್ಸಲಿ ಚೆನ್ನಾಗಿ ನಾದ್ಕೊಂಡು ಮಸಾಲೆದು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರ ಸೈಜ್ ತಕ್ಕನಾಗೆ ಮೈದಾ ಹಿಟ್ಟನ್ನು ತಗೊಂಡು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಉಂಡೆನ ತಗೊಂಡು ಪೂರಿ ಉಚ್ಕೊಳ್ತೀವಲ್ಲ ಆ ರೀತಿ ಉಚ್ಕೊಳ್ಳಿ. ಇದಕ್ಕೆ ಒಣ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಆದರೆ ಮಧ್ಯೆ ತೆಳು ಉಚ್ಕೋಬೇಡಿ. ಈ ರೀತಿ ಸೈಡ್ ಮಾತ್ರ ಉಚ್ಕೊಳ್ಬೇಕು. ಕಚೋರಿಗೆ ಪೂರಿಯಷ್ಟು ತೆಳು ಉಜ್ಜಬಾರ್ದು, ಸ್ವಲ್ಪ ದಪ್ಪನೇ ಇರಲಿ. ಈಗ ತುದಿಗಷ್ಟೇ ಸ್ವಲ್ಪ ನೀರನ್ನು ಸವರ್ಕೊಳ್ಳಿ, ತುಂಬ ನೀರು ಮಾಡ್ಕೊಳ್ಳೋದೇನು ಬೇಡ. ನಂತರ ಮಾಡ್ಕೊಂಡಿರೋ ಮಸಾಲೆದು ಉಂಡೆ ಇಟ್ಟು ನಾನೀಗ ತೋರಿಸ್ತಾ ಇರೋ ರೀತಿಯಲ್ಲಿ ಎಲ್ಲ ಕಡೆಯಿಂದ ಕವರ್ ಮಾಡ್ಕೊಳ್ತಾ ಟೈಟಾಗಿ ಪ್ರೆಸ್ ಮಾಡ್ಕೊಳ್ತಾ ಬನ್ನಿ. ನಾವಿದನ್ನು ಸರಿಯಾಗಿ ಪ್ರೆಸ್ ಮಾಡ್ಕೊಂಡಿಲ್ಲ ಅಂದರೆ ಎಣ್ಣೆಗೆ ಹಾಕಿದಾಗ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿ ನೀಟಾಗಿ ಎಲ್ಲ ಕಡೆ ಕವರ್ ಮಾಡಿಕೊಂಡು ಮೇಲ್ಗಡೆಯಿಂದ ಕೈನಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಒಳಗಿರೋ ಮಸಾಲೆ ಕಚೋರಿಯಲ್ಲಿ ಫುಲ್ ನೀಟಾಗಿ ಸ್ಪ್ರೆಡ್ ಆಗತ್ತೆ.
ಹೀಗೆ ಕರಿಯೋಕ್ಕೆ ಬೇಕಾದಷ್ಟು ಕಚೋರಿನ ರೆಡಿ ಮಾಡಿ ಎಣ್ಣೆಗೆ ಒಂದೊಂದಾಗಿ ಹಾಕಿ ಕರಿಬೇಕು. ನಾವು ಕಚೋರಿನ ಎಣ್ಣೆಗೆ ಹಾಕುವಾಗ ಎಣ್ಣೆನ ತುಂಬ ಕಾಯಿಸ್ಕೊಳ್ಬಾರ್ದು, ಮೀಡಿಯಮ್ ಹೀಟ್ನಲ್ಲಿ ಇರಲಿ. ಯಾಕಂದರೆ ಕಚೋರಿದು ಹೊರಗಿನ ಪದರ ಸ್ವಲ್ಪ ದಪ್ಪ ಇರೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹೀಟ್ ಜಾಸ್ತಿ ಇದ್ದರೆ ಹೊರಗಡೆ ಮಾತ್ರ ಕಲರ್ ಬಂದಿರುತ್ತೆ, ಆದರೆ ಒಳಗಡೆ ಬೇಯೋದಿಲ್ಲ. ಅದರಿಂದ ಕೊನೆ ತನಕನೂ ಲೋ ಫ್ಲೇಮ್ನಲ್ಲಿ ಕರಿದ್ರೆ Kachori ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಗೋಲ್ಡನ್ ಬ್ರೌನ್ ಆಗ್ತಿದ್ದಂಗೆ ಎಣ್ಣೆಯಿಂದ ತೆಗೆದ್ರೆ ಬಿಸಿ ಬಿಸಿ Kachori ರೆಡಿಯಾಗತ್ತೆ. ಕಚೋರಿನ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ನಾನೀಗ ತೋರಿಸ್ತಾ ಇರೋ ಮೆಷರ್ಮೆಂಟ್ನಲ್ಲಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ನೀವು ಮಾಡಿಕೊಂಡ್ರೆ ಖಂಡಿತ ಮನೇಲಿರೋರಿಗೆಲ್ಲ ಇಷ್ಟ ಆಗತ್ತೆ. Moongdal kachori recipe ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಹಾಗೆ ಕಮೆಂಟ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಇದೇ ರೀತಿಯಾದ ರೆಸಿಪಿಗಳಿಗೆ ನನ್ನ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.